ಬಾರಿಯಿಂದ ವಿಶ್ವ ಜಲ ದಿನವನ್ನ ಆಚರಣೆ ಮಾಡ್ತಾ ಇದೆ. ವಿಶ್ವದ ಬೃಹತ್ ಪ್ರತಿಜ್ಞಾವಿಧಿ ಸ್ವೀಕಾರ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಜ್ಯೋತಿಯನ್ನ ಬೆಳಗುವುದರ ಮುಖೇನ ಚಾಲನೆಯನ್ನು ನೀಡಿದ್ದಾರೆ ನಮ್ಮೆಲ್ಲರ ಹೆಮ್ಮೆಯ ಅಭಿಮಾನದ ಜನಸ್ನೇಹಿ ಜನನಾಯಕರಾದ ಸನ್ಮಾನ್ಯ ಶ್ರೀ DK Shivakumar ಅವರು. ಜೊತೆಯಾಗಿದ್ದಾರೆ ಕರ್ನಾಟಕ ಸರ್ಕಾರದ ಎಲ್ಲ ಸಚಿವರು, ಆರೋಗ್ಯ ಇಲಾಖೆಯ ಸಚಿವರಾದಂತಹ ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು, ಹಾಗೆ ಸಾರಿಗೆ ಇಲಾಖೆ ಮತ್ತು ಮುಜರಾಯಿ ಇಲಾಖೆಯ ಸಚಿವರಾದ ರಾಮಲಿಂಗ ರೆಡ್ಡಿ ಅವರು, ಹೀಗೆ ಎಲ್ಲ ಗಣ್ಯಮಾನ್ಯರು, ಎಲ್ಲ ಸಚಿವರು, ಬೆಂಗಳೂರು ನಗರದ ಶಾಸಕರು, ಎಲ್ಲ ಇಲಾಖೆಯ ಮುಖ್ಯಸ್ಥರು ಎಲ್ಲರೂ ಒಡಗೂಡಿ ಒಮ್ಮತದಿಂದ ಜನರ ಪರವಾಗಿರುವಂತಹ, ಜನಸ್ನೇಹಿಯಾಗಿರುವಂತಹ, ಜನರ ಆರೋಗ್ಯ ಕಾಪಾಡುವಂತಹ ಮಹತ್ತರ ಕೈಂಕರ್ಯಕ್ಕೆ ಜೊತೆಯಾಗಿದ್ದಾರೆ. ದೀಪಜ್ಯೋತಿರ್ ಪರಬ್ರಹ್ಮ ದೀಪಜ್ಯೋತಿರ್ ಜನಾರ್ದನಃ, ದೀಪಜ್ಯೋತಿರ್ ಪರಬ್ರಹ್ಮ ದೀಪಜ್ಯೋತಿರ್ ಜನಾರ್ದನಃ, ದೀಪೋ ಹರತು ಮೇ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ. ದೀಪ ಜ್ಞಾನದ ಸಂಕೇತ, ಬೆಳಕಿನ ಸಂಕೇತ, ಒಳಿತಿನ ಸಂಕೇತ, ಸಮೃದ್ಧಿಯ ಸಂಕೇತ. ಈ ದೀಪ ಜಲ ಸಮೃದ್ಧಿಯನ್ನ ತರಲಿ, ಜಲ ರಕ್ಷಣೆಯನ್ನ ತರಲಿ. ಬೆಂಗಳೂರು ಎಂದೂ ಕೂಡ ನೀರಿನ ಅಭಾವದಿಂದ ಬಳಲದೆ ಸಮೃದ್ಧವಾಗಿ ಸಂಭ್ರಮವನ್ನ ಎಲ್ಲರ ಬದುಕಿಗೂ ತರಲಿ ಎನ್ನುವ ಆಶಯದಿಂದ, ಸತ್ಪ್ರಾರ್ಥನೆಯಿಂದ ಜ್ಯೋತಿಯನ್ನು ಬೆಳಗಿಸಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ DK Shivakumar ಅವರು. ದಯಮಾಡಿ ಎಲ್ಲ ಗಣ್ಯಮಾನ್ಯರು ಆಸೀನರಾಗಬೇಕಾಗಿ ಮನವಿ. ಉದ್ಘಾಟನೆಯನ್ನ ನೆರವೇರಿಸಿದಂತಹ ಎಲ್ಲ ಮಹನೀಯರು ಆಸನಗಳಲ್ಲಿ ಆಸೀನರಾಗಬೇಕಾಗಿ ವಿನಮ್ರ ಮನವಿ. ನಿರಂತರವಾಗಿ 60 ಸಾರ್ಥಕ ವರ್ಷಗಳಿಂದ ಜನರಿಗೆ ಜೀವದಾಯಿನಿ ಆಗಿರುವಂತಹ ನೀರನ್ನ ಅತ್ಯಂತ ಸಮರ್ಥವಾಗಿ ಸರಬರಾಜು ಮಾಡ್ತಾ ಜನರ ಪ್ರೀತಿಗೆ, ಅಭಿಮಾನಕ್ಕೆ, ಗೌರವಕ್ಕೆ ಪಾತ್ರವಾಗಿದೆ ಬೆಂಗಳೂರು ಜಲಮಂಡಳಿ ಮತ್ತು ಒಳಚರಂಡಿ. ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಮಹನೀಯರನ್ನ, ಗಣ್ಯಮಾನ್ಯರನ್ನ ಸ್ವಾಗತಿಸಿ ಪ್ರಾಸ್ತಾವಿಕ ನುಡಿಗಳನ್ನ ಹಂಚಿಕೊಳ್ಳಲಿದ್ದಾರೆ ಬೆಂಗಳೂರು ಜಲಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ರಾಮ್ ಪ್ರಸಾದ್.
ಅಲ್ಲಿಗೆ ಹೋಗ್ತಿರ್ಬೇಕು ನಾವು, ಐಡಿಯಾನೇ ಇಲ್ಲ. ಮಾಡ್ತೀನಿ.
ನೀರಿನ ಉಳಿತಾಯ, ಸಂಸ್ಕರಿಸಿದ ನೀರಿನ ಮರುಬಳಕೆ, ಅಂತರ್ಜಲ ಮರುಪೂರಣ, ಮಳೆ ನೀರು ಕೊಯ್ಲಿನ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದು ಇಂದಿನ ಅಗತ್ಯವಾಗಿದೆ.
ಓಂ ರಾಜಾಧಿರಾಜಾಯ ರಾಜಾಯ ಪ್ರಸಹ್ಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯೋ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ.
ಶ್ರೀರ್ವರ್ಚಸ್ವಮಾಯುಷ್ಯಮಾರೋಗ್ಯಮಾವಿಧ
ಶೋಭಮಾನಂ ಮಹೀಯತೆ ಧಾನ್ಯಂ ಧನಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯೋ
ಯಚ್ಚಯೋಶ್ಚ ಮನುರಾಯತೆ ಪಿತಾ ತದಸ್ಯಾಮ ತವ ರುದ್ರ
ಪ್ರಣೀತೋ ಮಹಾಂತಮತಮಾನೋ ಅರ್ಭಕಂ ಮಾನವಕ್ಷಂ ತಮತಮಾನವಕ್ಷಿತಂ ಮಾನೋವತೆ
ಮಾನೋ ಪಿತರಂ ಮೋತ ಮಾತರಂ ಪ್ರಿಯಮಾನಸ್ತನವೋ
ರುದ್ರರೀರಿಷಃ
ಶತಮಾನಂ ಭವತಿ
ಶತಾಯು ಪುರುಷ ಶತೇಂದ್ರಿಯಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.